ನಿಮ್ಮೆಲ್ಲ ಫ್ರೆಂಡ್ಸ್ಗಳು ಸೇರಿ ಟ್ರಿಪ್ ಪ್ಲ್ಯಾನ್ ಮಾಡಿದ್ರೆ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ, ಖಂಡಿತ ತಪ್ಪದೆ ಹೋಗಿ. ಯಾಕಂದರೆ ಈ 18ರಿಂದ 25ನೇ ವಯಸ್ಸಿದೆಯಲ್ಲ, ಮತ್ತೆ ಬೇಕು ಅಂದರೂ ಸಿಗೋದಿಲ್ಲ. 18ರಿಂದ 25 ವಯಸ್ಸು ಆದಮೇಲೆ ಈ ಮನೆ ಜವಾಬ್ದಾರಿಗಳ ಮೂಟೆ ಹೆಗಲೇರಿ ಕೂತ್ಕೊಳ್ಳುತ್ತೆ. ಮನೆ ಜವಾಬ್ದಾರಿಗಳು ಹೆಗಲೇರಿ ಕೂತ್ಕೊಂಡ್ಮೇಲೆ ಮುಂದೊಂದು ದಿನ ನೀವು ಫ್ರೀ ಆದಾಗ ನೀವು ಹೋಗಬೇಕು ಅಂತ ಅಂದ್ಕೊಂಡಿರ್ತೀರ. ಆದರೆ ನಿಮ್ಮ ಫ್ರೆಂಡ್ಸ್ಗಳು ಖಾಲಿ ಇರಲ್ಲ, ಅವರು ಅವ್ರ ಲೈಫಲ್ಲಿ ಬ್ಯುಸಿಯಾಗಿರ್ತಾರೆ. ಇರೋದೊಂದು ಜೀವನ, ಈ ಲೈಫು ಈ ವಯಸ್ಸು ಮತ್ತೆ ಬೇಕು ಅಂದರೂ ಜೀವನ ಪೂರ್ತಿ ಸಿಗೋದಿಲ್ಲ. ಅದಕ್ಕೆ ಈ ಟೈಮನ್ನು ಆದಷ್ಟು ಎಂಜಾಯ್ ಮಾಡಿ.
ಗುರು, Bananti mari betta ಇದೆಯಲ್ಲ, Bananti mari betta ಹತ್ತೋದಿರಲಿ, ಫಸ್ಟು ನಾವಿಲ್ಲಿಗೆ ರೀಚ್ ಆಗಬೇಕು. ರೀಚ್ ಆದ್ರೇ ಅಲ್ವಾ ಬೆಟ್ಟ ಹತ್ತಕ್ಕಾಗೋದು. ನಾನು ಗೂಗಲ್ ಮ್ಯಾಪಲ್ಲಿ Bananti mari betta ಅಂತ ಹಾಕಿದೆ, ಆ ಲೊಕೇಶನ್ನು ಎಲ್ಲೆಲ್ಲೆಲ್ಲೋ ಕರ್ಕೊಂಡೋಗಿ ಕಾಡಲ್ಲೆಲ್ಲ ಅಡ್ಡಾಡಿಸ್ತು ಗುರು. 1.5 ಅವರ್ ನಾನು ಕಳೆದೋಗ್ಬಿಟ್ಟಿದ್ದೆ. ಕೊನೆಗೆ ಏನು ಮಾಡಿದೆ, ಈ ಗೂಗಲ್ ಮ್ಯಾಪ್ ಸಾವಾಸ ಬೇಡವೇ ಬೇಡ ಅಂತ ಮೊಬೈಲ್ನ ಜೋಬ್ಗಿಟ್ಬಿಟ್ಟು ಅಲ್ಲಿರೋ ಲೋಕಲ್ ಜನಗಳಿಗೆ ಕೇಳ್ಕೊಂಡು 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 ನಾನು ಈ ಜಾಗಕ್ಕೆ ರೀಚ್ ಆದೆ. ನೀವು ಏನಾದರೂ ಇಲ್ಲಿಗೆ ಬರ್ತೀನಿ ಅಂದರೆ ಗೂಗಲ್ ಮ್ಯಾಪ್ ಮುಖಾಂತರ ನೀವೇನಾದರೂ ಬರ್ತಾಯಿದ್ರೆ, ಫಸ್ಟ್ ಟೈಮ್ ಬರ್ತಾಯಿದ್ರೆ ಗೊತ್ತಿಲ್ಲ ಅಂದರೆ ಗೂಗಲ್ ಮ್ಯಾಪಲ್ಲಿ ಏನಂತ ಸರ್ಚ್ ಮಾಡಬೇಕು ಗೊತ್ತಾ? Bananti mari betta ಅಂತ ಸರ್ಚ್ ಮಾಡೋಕ್ಕೆ ಹೋಗಬೇಡಿ, ಬಾಣಂತಿ ಮಾರಿ ಲೇಕ್ ಅಂತ ಸರ್ಚ್ ಮಾಡಿ. ಯಾಕೆ ಗೊತ್ತಾ? ಡೈರೆಕ್ಟಾಗಿ ನಿಮಗೆ ಒಂದೇ ರೋಡ್ ತೋರಿಸುತ್ತೆ. ಹೈವೇಯಿಂದ ಒಳಗೆ ಬಂದರೆ ಒಂದೇ ರೋಡ್ ತೋರಿಸುತ್ತೆ. ಆ ರೋಡ್ ಹಿಡ್ಕೊಂಡು ಡೈರೆಕ್ಟಾಗಿ ನೀವು ಬಾಣಂತಿ ಮಾರಿ ಲೇಕ್ ಹತ್ರ ಬರ್ಬೋದು. ನೀವು ನೋಡ್ತಾ ಇದ್ದೀರಲ್ಲ, ಈಗ ಎದುರುಗಡೆ ಕಾಣಿಸ್ತೈತಲ್ಲ, ಇದು ಬಾಣಂತಿ ಮಾರಿ ಲೇಕು. ಕಾಣಿಸ್ತಾ ಇಲ್ವಾ? ಇಲ್ಲಿ ತೋರಿಸ್ತೇನೆ. ಅವು ನಮ್ಮ ಗಾಡಿ, ನಮ್ಮ ಫ್ರೆಂಡ್ ಜೊತೆಗೆ ಬಂದಿದ್ದೆ. ನೋಡಿ, ಈ ಕಡೆ ಒಂದು ದಾರಿ ಬರುತ್ತೆ, ಈ ಕಡೆ ಒಂದು ದಾರಿ ಬರುತ್ತೆ, ಲೆಫ್ಟ್ಗೊಂದು ರೈಟ್ಗೊಂದು. ಇಲ್ಲಿ ಬಂದ್ಬಿಟ್ಟು ಬಾಣಂತಿ ಮಾರಿ ಲೇಕು. ಇದು ನೋಡ್ತಾ ಇದ್ದೀರಲ್ಲ, ಇದೆ ನೋಡಿ ಬಾಣಂತಿ ಮಾರಿ ಲೇಕು. ನಾವು ಈ ಲೇಕಿಗೆ ಬಂದಮೇಲೆ ರೈಟ್ ಟರ್ನ್ ಆಗಬೇಕು. ರೈಟ್ ಟರ್ನ್ ಮಾಡಿಕೊಂಡು ಸ್ಟ್ರೇಟಾಗಿ ರೋಡ್ ಕಾಣಿಸ್ತಾ ಇದೆಯಲ್ಲ, ಸ್ಟ್ರೇಟಾಗಿ ಹೋದರೆ ಡೈರೆಕ್ಟು ಬಾಣಂತಿ ಮಾರಿ ಸ್ಟಾರ್ಟಿಂಗ್ ಪಾಯಿಂಟ್ಗೆ ಹೋಗ್ಬಿಡ್ತೀವಿ. ಸೊ ಬಂದ್ರಿ ಅಂದರೆ ಗೂಗಲ್ ಮ್ಯಾಪಲ್ಲಿ Bananti mari betta ಅಂತ ಹಾಕಕ್ಕೆ ಹೋಗಬೇಡಿ, ಬಾಣಂತಿ ಮಾರಿ ಲೇಕ್ ಅಂತ ಸರ್ಚ್ ಮಾಡಿ ಡೈರೆಕ್ಟಾಗಿ ಇಲ್ಲಿಗೆ ಬರ್ತೀರ. ಸೊ ಬನ್ನಿ ಹಂಗೆ ವಿಡಿಯೋದಲ್ಲಿ ಮುಂದೆ ಹೋಗ್ತಾ ಇರೋಣ.
ಗುರು, ನಾವು ಈಗ ಬಂದ್ಬಿಟ್ವಿ. ನಾವಿರುವಂತಹ ಈ ಜಾಗ ಬಾಣಂತಿ ಮಾರಿ ಬೆಟ್ಟ. ನೀವು ನನ್ನ ಹಿಂದೆ ನೋಡ್ತಾ ಇದ್ದೀರಲ್ಲ, ಅದೇ ನೋಡಿ, ಈ ಬೆಟ್ಟಕ್ಕೆ ಹೆಸರು ಬರೋದಕ್ಕೆ ಕಾರಣನೇ ಈ ದೇವಸ್ಥಾನ, ಈ ದೇವಸ್ಥಾನದಲ್ಲಿರುವಂತಹ ತಾಯಿ. ಈ ತಾಯಿ ಇಲ್ಲಿ ನೆಲೆಸಿರೋ ಕಾರಣದಿಂದಾಗಿ ಈ ಬೆಟ್ಟಕ್ಕೆ ಬಾಣಂತಿ ಮಾರಿ ದೇವಸ್ಥಾನ, Bananti mari betta ಅಂತ ಹೆಸರು ಕೊಟ್ಟಿದ್ದಾರೆ. ನೀವು ನನ್ನ ಹಿಂದೆ ನೋಡ್ತಾ ಇದ್ದೀರಲ್ಲ, ಅದೇ ನೋಡಿ Bananti mari betta ಅಂತ. ನಮ್ಮ ಗಾಡಿಗಳನ್ನ ಅಲ್ಲಿ ಪಾರ್ಕ್ ಮಾಡಿದ್ದೀವಿ, ಯಾರೂ ಇಲ್ಲ. ನಾನು ಮತ್ತು ನನ್ನ ಫ್ರೆಂಡ್ಸ್ ಅಷ್ಟೇ ಇರೋದು, ಮಿಕ್ಕಿದ್ದು ಯಾರೂ ಇಲ್ಲ. ಇಲ್ಲೆಲ್ಲ ಬರೀ ಕೋತಿಗಳಿದ್ದಾವೆ. ಇದೆಲ್ಲ ಫುಲ್ಲು ದೇವಸ್ಥಾನದ ಪ್ರಾಪರ್ಟಿ, ಫುಲ್ ಎಲ್ಲ ಪಾರ್ಕಿಂಗ್ ಮಾಡ್ಬೋದು ಇಲ್ಲೆಲ್ಲ. ಸೊ ಹಂಗೆ ನೋಡಿ, ನೀವು ಅಲ್ಲಿ ನೋಡ್ತಾ ಇದ್ದೀರಲ್ಲ, ಅದೇ ನೋಡಿ ಎಂಟ್ರೆನ್ಸು. ಅಲ್ಲಿಂದ ನಾವು ಹಂಗೆ ಮುಂದಕ್ಕೆ ಹೋಗಬೇಕು. ಇಲ್ಲಿ ಒಂಥರ ಇದು ಮಾಡಿದ್ದಾರೆ, ತೋರಿಸ್ಬಿಡ್ತೀನಿ ರೀ. ಹಂಗೆ ನೋಡಿ, ದೇವಸ್ಥಾನಕ್ಕೆ ಅಂತ ಇಲ್ಲಿ ಈ ಥರ ಇದು ಮಾಡಿದ್ದಾರೆ. ಎಲ್ಲ ಫುಲ್ ಕೊಳೆ ಆಗಿಬಿಟ್ಟಿದೆ, ಇಲ್ಲೆಲ್ಲ ಫುಲ್ ಕೊಳೆ ಮಾಡಿಬಿಟ್ಟಿದ್ದಾರೆ, ಕ್ಲೀನಾಗಿಲ್ಲ. ಯಾಕಂದರೆ ಯಾರೂ ನೋಡ್ಕೊಳ್ಳೋರಿಲ್ಲ. ನೋಡ್ಕೊಳ್ಳೋರು ಎಲ್ಲ ಯಾರಾದರೂ ಇದ್ದರೆ ಕ್ಲೀನಾಗಿರ್ತಿತ್ತು, ಯಾರೂ ಇಲ್ಲ. ಇಲ್ಲಿಂದ ಇಲ್ಲಿ ಗೇಟ್ ಇದೆ, ಇದನ್ನು ಎಗರ್ಕೊಂಡು ಹೋಗಬೇಕು. ಇಲ್ಲೇನು ಬರ್ದಿದ್ದಾರೆ, ಒಳಗೆ ಪ್ರವೇಶ ಇಲ್ಲ ಅಂತ ಬರ್ದವ್ರೆ ಅರಣ್ಯ ಇಲಾಖೆಯವರು. ಬಟ್ ಬಂದಿದ್ದೀವಿ, ಹೋಗಲೇಬೇಕು. ಏನಂತೀರ? ಬನ್ನಿ, ಬಲಗಾಲಿಟ್ಟು ಒಳಗೆ ಹೋಗೋಣ. ಗುರು, welcome to and let's go to Bananthi Mari Betta trekking. ಹಂಗೆ ನಡ್ಕೊಂಡು ನಡ್ಕೊಂಡು ಹೋಗ್ತಾ ಇದ್ದೀನಿ. ಇಲ್ಲಿಗೆ ಬಂದರೆ ಕುಡಿಯೋ ನೀರಿನ ಅವಶ್ಯಕತೆ ಇಲ್ಲ, ಇಲ್ಲೇ ದೇವಸ್ಥಾನದಲ್ಲೇ ನೀರಿರುತ್ತೆ. ಟ್ಯಾಂಕ್ ಮಾಡಿದ್ದಾರೆ ಅಲ್ಲೇ ಬಂದವರಿಗೆ ಕುಡಿಯೋಕ್ಕೆ ಅಂತ ದೇವಸ್ಥಾನದ ಕಡೆಯಿಂದ. ನೀರಿನ ಅವಶ್ಯಕತೆ ಇಲ್ಲ, ಆದರೆ ತಿನ್ನೋಕೆ ಏನಾದ್ರು ತಗೊಂಬನ್ನಿ, ಯಾಕಂದರೆ ದೂರ ದೂರ ತನಕ ಇಲ್ಲಿ ಏನೂ ಸಿಗಲ್ಲ, ಉಪವಾಸ ಇರಬೇಕಾಗತ್ತೆ. ನೋಡಿ, ಇಲ್ಲಿ ಕಲ್ಬಂಡೆ ಮೇಲೆ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನ ಅಂತ ಈ ಕಡೆ ದಾರಿ ತೋರಿಸಿದ್ದಾರೆ. ನಾವು ಆ ದಾರಿಲಿ ಹೋಗ್ತಾ ಇರಬೇಕು. ಇವತ್ತಿನ ಅಡ್ವೆಂಚರ್ ಮಾತ್ರ ಸಖತ್ತಾಗಿದೆ ಅಂತ ಅನಿಸ್ತಾ ಇದೆ. ಹೋಗ್ತಾ ಹೋಗ್ತಾ ಗೊತ್ತಾಗತ್ತೆ ಹೆಂಗಿದೆ ಅಂತ. ನನ್ನ ಫ್ರೆಂಡ್ಸ್ ಎಲ್ಲ ಓಡೋಗ್ಬಿಟ್ಟವ್ರು ಆವಾಗಲೇ ಮುಂದೆ, ನಾನು ಹಿಂದಿಂದ ಒಬ್ಬೊಬ್ಬನೇ ವೀಡಿಯೋ ಮಾಡ್ಕೊಂಡು ಬರ್ತಾ ಇದ್ದೀನಿ. ಏನೋ ಎಲ್ಲೋ
ನಿಜ ಬರ್ತದ ಬಾ.
ಗೊತ್ತಾಯ್ತಾ? ಇರುವ ನಿಮಿಷ ನೋಡ್ತೀನಿ.
ಬರ್ತಾ ಇದ್ದೆ ಜ್ವರ ಬಾ.
ಆಯ್ತಾ? ನಿಜವಾಗ್ಲು? ನಿಜ ನಿಜ ಗೊತ್ತಾಯ್ತಾ? ಮರಿನಾ ದೊಡ್ಡದಾ?
ದೊಡ್ಡದೈತಿ.
ದೊಡ್ಡದಾಯ್ತಾ? ಅವ ಅಂಕಲ್ ಹೇಳ್ದ ಹೋಗ್ಬೇಡ ಅಂತ, ಆದರೂ ನೀನೇ ಹೋಗಿದ್ಯಾ? ಆನೆ ಗೊತ್ತಾಯ್ತಾ ನಿಜವಾಗ್ಲು? ಏನ್ರಿ ಗೊತ್ತಾಯ್ತೇನ್ರಿ? ಏನು ಕಾಮಿಡಿ ಮಾಡ್ತಾನೆ ನಾನು?
ನಡಿ.
ಅದು ಎರಡರಲ್ಲಿ ಡಿಲೀಟ್ ಮಾಡಬೇಕು, ಇಲ್ಲ ನೀನು
ಈ ನನ್ನ ಮಗ ಹೆದರ್ಸಕ್ಕೆ ಅಂತ ಕಾಮಿಡಿ ಮಾಡ್ತಾವನೆ. ನಾವೆಲ್ಲ ಹೆದರ್ಕೊಳ್ಳಂಗಿಲ್ಲ ಗುರು, ಟ್ರೆಕ್ಕಿಂಗ್ ಮಾಡ್ತಾ ಇದ್ದೀವಿ.
ಎದುರ್ಕೊಳಂಗಿಲ್ಲ. ನಿನ್ನ ಹೆದರ್ಬೇಕ ಯಾರು ಇಲ್ಲ ಗಾಂಡು ನನ್ನ ಮಗನೇ.
ಆನೆ ಆನೆ ಇಷ್ಟು ಬೆಟ್ಟ ಹತ್ಕೊಂಡ್ ಬರುತ್ತೇನಾ? ಕಾಮಿಡಿ ಮಾಡ್ತೀಯಲ್ಲ ನೀನು ಅಲ್ಲೇ. ಕಾಮಿಡಿ ಮಾಡಕ್ಕೆ ಆನೆ ಸಿಕ್ಕಿದ್ದ ನೀನು ಕಾಮಿಡಿ ಪೀಸ್ ಅಂದ್ರೆ ನಾನು ಕಾಮಿಡಿ ಪೀಸಾ?
ನೀನ್ ಗಾಂಡು ಪೀಸ್.
ಹಾ, ಇವನನ್ನ ಹೆದರ್ಸಕ್ಕೆ ಟ್ರೈ ಮಾಡ್ದ, ಆದರೆ ಅವನಿಗೆ ಉಲ್ಟಾ ಬಿಟ್ಬಿಡ್ತು. ಬರೀ ಬಾಯಿ ಬಿಟ್ರೆ ಗಲೀಜ್ ಮಾತು ಬರ್ತವೆ ಬಾಯಿಂದ.
ಆಯ್ತು,
ಕೆಟ್ಟ ಕೊಳಕ್ ನನ್ನ ಮಗ.
ಕ್ಯಾಮೆರಾ ಮುಂದೆ ಎಲ್ಲರೂ ಚೆನ್ನಾಗಿರ್ತಾರೆ, ಕ್ಯಾಮೆರಾ ಕ್ಲೋಸ್ ಆಗಿದ ತಕ್ಷಣ ಏನಂತ ನಿಜವಾದ ರೂಪಗಳು ನಮಗೆ ಗೊತ್ತಾಗುತ್ತೆ.
ಹಾಂ, ಉರಿತೈತಲ್ಲ ನನ್ನ ಮಾತಿಗೆ.
ಹೌದು ಬಾ.
ನನಗೆ ಉರಿಸ್ಬೇಕು ಅಂತಾನೆ ನಾನು ನಿನ್ನ ಜೊತೆಗೆ ಬಂದಿರೋದು. ಆನೆ ಅಂತೆ ಆನೆ, ಬಗ್ಸ್ ಹಂಗೆ ಗುಂಬೇಕು ನಿನಗೆ.
ಇಷ್ಟ.
ಫುಲ್ ಎಲ್ಲ ಕಲ್ಲು ಬಂಡೆಗಳಿದ್ದಾವೆ. ನಡ್ಕೊಂಡು ನಡ್ಕೊಂಡು ಬಂದಿದ್ವಿ, ಅರ್ಧ ದಾರಿಗೆ ಬಂದ್ಬಿಟ್ವು ಆವಾಗಲೇ. ಹಾಂ, ಅರ್ಧ ದಾರಿಗೆ ಬಂದ್ಬಿಟ್ವೇನಾ? ಹಾಂ, ಇಲ್ಲೊಂದು ಮರ ಇದೆ, ಮರಕ್ಕೆ ದೇವ್ರ ಥರ ಅಲಂಕಾರ ಮಾಡಿದ್ದಾರೆ. ನೋಡ್ಬೋದು ನೀವೆಲ್ಲ, ಇಲ್ಲೆಲ್ಲ ಸುಟ್ಟೋಗ್ಬಿಟ್ಟಿದೆ. ಯಾರಾದರೂ ಬೆಂಕಿ ಹಾಕೋರು ಅಥವಾ ಆಟೋಮೆಟಿಕ್ ಏನಾದರೂ ಇಲ್ಲಿ ಬೆಂಕಿ ಬಿದ್ದು ಸುಟ್ಟೋಗಿದೆ ಅಂತ ಗೊತ್ತಿಲ್ಲ. ಫುಲ್ ಎಲ್ಲ ಕಡೆ ಸುಟ್ಟೋಗ್ಬಿಟ್ಟಿದೆ, ಎಲ್ಲ ಒಣಕೋಗ್ಬಿಟ್ಟದೆ ಬೇಸಿಗೆ ಬಿಸಿಲಿಗೆ. ನೋಡಿ, ಇಲ್ಲೊಂದು ಮರ ಬರುತ್ತೆ, ಮರಕ್ಕೆ ಪೂಜೆ ಮಾಡಿದ್ದಾರೆ, ದೇವ್ರ ಥರ ಅಲಂಕಾರ ಮಾಡಿದ್ದಾರೆ. ಇಲ್ಲಿ ಹೂವು ಸೀರೆ ಎಲ್ಲ ಅವ್ರು ತೊಡಸ್ಬಿಟ್ಟು ದೇವ್ರಿಗೆ ಅಲಂಕಾರ ಮಾಡಿದ್ದಾರೆ. ಈ ಗಿಡ, ಈ ಮರ ಇದೆಯಲ್ಲ, ಮರದಿಂದ ಹಂಗೆ ಸ್ಟ್ರೇಟ್ ಹೋಗಬೇಕು, ಸ್ಟ್ರೇಟ್ ಹೋಗ್ತಾ ಇರಬೇಕು. ಹೋಗ್ತಾ ಇದ್ದರೆ ಹೋಗ್ತಾನೇ ಇರ್ತೀವಿ ಬೆಟ್ಟದ ತುದಿ ಬರೋವರೆಗೂ. ಬಿಸಿಲು ಮಾತ್ರ ಫುಲ್ ಮುಖದ ಮೇಲಿದೆ, ಮುಖ ಮುಖ ಹೊಡಿತೈತೆ, ಸಖತ್ ಮಜಾ ಐತೆ. ಅಲ್ಲಿ ನೋಡಿ, ಅಲ್ಲಿದೆ ಬೆಟ್ಟ, ಹಂಗೆಲ್ಲ ಐತೆ ಬೆಟ್ಟ. ಹಂಗೆ ಒಬ್ಬನೇ ಹೋಗ್ತಾ ಇದ್ದೀನಿ, ಅವರಿಬ್ಬರು ಓಡೋಗ್ಬಿಟ್ರು ಕಳ್ಳನ ಮಕ್ಕಳು. ಒಬ್ಬೊಬ್ಬನೇ ಹೋಗ್ಬೇಕು. ನೀವೇನಾದರೂ ಬೆಂಗಳೂರಿಂದ ಇಲ್ಲಿಗೆ ಬರಬೇಕು ಅಂದರೆ ಕಾರು ಅಥವಾ ಗಾಡಿ ಇತ್ತು ಅಂದರೆ ಬರ್ಬೋದು, ತುಂಬ ಚೆನ್ನಾಗಿರುತ್ತೆ. ಬಸ್ಸಲ್ಲಿ ಬರ್ತೀನಿ ಅಂದರೆ ಬಸ್ಸಲ್ಲಿ ಚೂರು ಟಯರ್ಡ್ ಆಗುತ್ತೆ. ಬೆಂಗಳೂರಿಂದ ಸುಮಾರು ಬಸ್ ಇವೆ. ಬೆಂಗಳೂರಿಂದ ಡೈರೆಕ್ಟ್ ನೀವು ಕನಕಪುರ ಬಸ್ ಹಿಡ್ಕೊಂಡ್ರೆ ಡೈರೆಕ್ಟ್ ಕನಕಪುರ ಇಳಿಸ್ತಾರೆ. ಕನಕಪುರದಿಂದ ನೀವು ಇಲ್ಲಿಗೆ ಬರಬೇಕು ಅಂದರೆ ಬಸ್ಸು ಆಟೋ ಏನೂ ಇಲ್ಲ. ನೀವು ಅಲ್ಲೇ ಲೋಕಲ್ ಆಟೋಗಳನ್ನ ಹಿಡ್ಕೊಂಡು ಬಾಡಿಗೆ ಕೊಟ್ಕೊಂಡು ಬಾಡಿಗೆ ಬುಕ್ ಮಾಡಿಕೊಂಡು ನೀವು ಇಲ್ಲಿಗೆ ಬರಬೇಕಾಗಿರುತ್ತೆ. ಸೊ ನನ್ನ ಪ್ರಕಾರ ಎಲ್ಲದಕ್ಕಿಂತ ಬೆಟ್ರು ಕಾರು ಅಥವಾ ಗಾಡಿ ಇದ್ದರೆ ಬೆಸ್ಟ್ ಇರುತ್ತೆ. ಮುಂದೆ ಹೋಗೋಣ. ಇದು ಯಾರಾದರೂ ಜೋಡಿಸಿರೋದು ಇರುತ್ತಾ ಇರ್ಬೋದಾ ಅಥವಾ ಈ ಬೆಟ್ಟನೇ ಹಿಂಗೇನಂತ ಗೊತ್ತಿಲ್ಲ. ನೋಡಿ, ಮಳೆಗಾಲದಲ್ಲಿ ಹತ್ಬೇಕಾದ್ರೆ ಈ ಕಲ್ಬಂಡೆ ಮೇಲಿಂದ ಚೂರು ಹುಷಾರಾಗಿ ಹೋಗಬೇಕು, ಯಾಕಂದರೆ ಮಳೆ ಬಂದಾಗ ಹಸಿರುತ್ತೆ, ಕಾಲು ಸ್ಲಿಪ್ ಆಗೋ ಚಾನ್ಸಸ್ ಸಿಕ್ಕಾಪಟ್ಟೆ ಇರುತ್ತೆ. ಇಲ್ಲಿಂದ ಬಿದ್ದರೆ, ಕಾಲು ಜಾರು ಬಿದ್ದರೆ ಡೈರೆಕ್ಟ್ ಹೋಗ್ಬಿಡ್ತೀವಿ ಅಲ್ಲೇ. ಆ ಬೆಟ್ಟ ನೋಡ್ತಿದ್ರಲ್ಲ, ಅದನ್ನ ದೊಡ್ಡ Bananti mari betta ಅಂತ ಕರೀತಾರೆ. ಇದನ್ನ Bananti mari betta ಅಂತ ಕರೀತಾರೆ, ಅದನ್ನ ದೊಡ್ಡ Bananti mari betta ಅಂತ ಕರೀತಾರೆ.
ಇದಾದ್ಮೇಲೆ ಅದನ್ನು ಮುಗಿಸ್ಕೋಬೋದು, ಚೆನ್ನಾಗಿರುತ್ತೆ. ಒಂದೇ ದಿನಕ್ಕೆ ಎರಡೆರಡು ಟ್ರೆಕ್ಕಿಂಗು. ಬರೀ ಕಲ್ಲು ಬಂಡೆಗಳು. ಮಗ ಇದರ ಹೋದ್ರು. ಆಂಜನೇಯ ದೇವಸ್ಥಾನಕ್ಕೆ ದಾರಿ. ಸೊ ಇಲ್ಲಿ ಬಂದಮೇಲೆ ತುಂಬ ಕನ್ಫ್ಯೂಷನ್ ಇರುತ್ತೆ ಎಲ್ರಿಗೂ. ಇಲ್ಲಿ ನೋಡ್ಬೋದು, ಇಲ್ಲಿ ದೊಡ್ಡ ಕಲ್ಲು ಬಂಡೆ ಮೇಲೆ ಇಲ್ಲಿ ಬರ್ದಿದ್ದಾರೆ ಆಂಜನೇಯ ದೇವಸ್ಥಾನಕ್ಕೆ ದಾರಿ ಅಂತ ಮಾರ್ಕ್ ಮಾಡಿದ್ದಾರೆ. ಇಲ್ಲೂ ಮಾಡಿದ್ದಾರೆ. ಈ ಕಡೆ ಹೋಗಂಗಿಲ್ಲ, ಈ ಕಡೆ ಹೋಗಬೇಕು. ಸೊ ನಾವು ಈ ಕಡೆ ಹೋಗೋಣ. ಓಹೋ, ಎಂಥ ವ್ಯೂ ಕಾಣ್ತಾ ಇದೆ ಇಲ್ಲಿಂದ. ತೋರಿಸ್ತೇನೆ, ಇನ್ನೊಂಚೂರು ಮೇಲೆ ಹೋಗ್ಬಿಟ್ಟು ತೋರಿಸ್ತೀನಿ. ಎಕ್ಸಸೈಸು ಜಿಮ್ಮು ಮಾಡಿದ್ರೆ ಟಯರ್ಡ್ ಆದರೂ ಗೊತ್ತಾಗಲ್ಲ. ಕೆಲಸ ಊಟ ನಿದ್ದೆ, ಕೆಲಸ ಊಟ ನಿದ್ದೆ ಆದರೆ ಹಿಂಗಾಗ್ಬಿಡುತ್ತೆ. ಅದಕ್ಕೆ ಹೇಳೋರು ಹೇಳೋರು ಅದಕ್ಕೆ ಸುಮ್ಮನೆ ಹೇಳಲ್ಲ ಗುರು, ಎಕ್ಸಸೈಸು ಜಿಮ್ಮು ವ್ಯಾಯಾಮ ಏನಾದರೂ ಮಾಡಬೇಕು ಅಂತ. ಆವಾಗಲೇ ನಿಮ್ಮೆಲ್ರಿಗೂ ಹೇಳೋದ್ನಲ್ಲ, ಮ್ಯಾಪ್ ಹಾಕೊಂಡು ಬಂದರೆ ಕಳೆದೋಗ್ಬಿಡ್ತೀರಂತ. ನಾನು ಮ್ಯಾಪ್ ಹಾಕೊಂಬಂದು ಅಲ್ಲಿ ಒಂದು ಊರು ನೋಡ್ತಾ ಇದ್ದೀರಲ್ಲ, ಆ ಊರಲ್ಲಿ ಕರ್ಕೊಂಡೋಗಿ ಬಿಟ್ಟಿತ್ತು ಮ್ಯಾಪು. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು Bananti mari betta ವ್ಯೂ ಪಾಯಿಂಟು. ನಮ್ಮನ್ನು ಕರ್ಕೊಂಡೋಗಿದ್ದು ಆ ಊರಲ್ಲಿ. ನಾವು ಆ ಊರಿಂದ ಸುತ್ಕೊಂಡು 12 ಕಿಲೋಮೀಟ್ರ್ ಜರ್ನಿ ಮಾಡಿಕೊಂಡು ಈಗ ತೋರಿಸಿದ್ನಲ್ಲ, ಇಷ್ಟೊತ್ತು ತೋರಿಸಿದ್ನಲ್ಲ ಸ್ಟಾರ್ಟಿಂಗ್ ಪಾಯಿಂಟು, ಅಲ್ಲಿಗೆ ಬಂದುಬಿಟ್ಟಿದ್ವಿ. ನೀವು ಬರ್ಬೇಕಾದ್ರೆ ನೋಡ್ಕೊಂಡು ಬನ್ನಿ, ಇಲ್ಲಾಂದರೆ ನಮ್ಮ ಥರ ಕಳೆದೋಗ್ಬಿಡ್ತೀರ. ಬಂದ್ವಿ ಬಂದ್ವಿ ಬಂದ್ವಿ, ಎಲ್ಲಿಗೆ ಬಂದ್ವಿ ಗೊತ್ತಾ? ಹಾಂ, <laughs> ನಮ್ಮ ಬಾಸು ಯಾರು ಬಾಸ್ ಅಂದರೆ ಆಂಜನೇಯ. ಆಂಜನೇಯನ ಹತ್ರ ಬಂದೇ ಬಿಟ್ವಿ. ನಮಸ್ಕಾರ ಮಾಡ್ಕೊಂಬಿಡಿ, ನಾನು ಸ್ವಲ್ಪ ನಮಸ್ಕಾರ ಮಾಡ್ಕೊಂಡ್ಬಿಡ್ತೀನಿ. ಸೊ ಆಂಜನೇಯನ ಆಶೀರ್ವಾದ ಪಡ್ಕೊಂಡ್ರೆ, ನಾನು ಆಶೀರ್ವಾದ ಪಡ್ಕೊಂಡೆ. ಆಶೀರ್ವಾದ ಪಡ್ಕೊಂಡ್ಮೇಲೆ ಇಲ್ಲಿಂದ ಒಂದು ದಾರಿ ಹೋಗ್ತಾ ಇದೆ. ಈ ಬೆಟ್ಟಕ್ಕೆ ಬಂದಮೇಲೆ ಈ ಮಾತನ್ನ ನಾನು ಹೇಳಲೇಬೇಕು ನಿಮ್ಗಳಿಗೆ. ನೋಡಿ, ಆಂಜನೇಯ ದೇವಸ್ಥಾನದಿಂದ ಹಂಗೆ ಮುಂದೆ ಬಂದರೆ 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 ಹಿಂದೆ ಒಂದು ದಾರಿ ಕಾಣಿಸ್ತಾ ಇದೆ ನಿಮಗೆ. ಕೆಲವು ಪುಂಡ್ರು ಏನು ಮಾಡ್ತಾರೆ, ದಾರಿ ಇದೆ ಅಂದ್ಬಿಟ್ಟು ಹಂಗೆ ಹತ್ತಕ್ಕೆ ಟ್ರೈ ಮಾಡ್ತಾರೆ. ಆ ದಾರಿ ನೋಡಿ ಹೆಂಗಿದೆ ಅಂತ.
ಚೂರು ಏನಾದರೂ ಯಾಮಾರಿದ್ರೆ ಅಲ್ಲಿಂದ ಬಿದ್ದರೆ ಹಿಡ್ಕೊಳ್ಳೋಕ್ಕೆ ನೇತಾಡೋಕ್ಕೆ ಏನೂ ಇಲ್ಲ, ಡೈರೆಕ್ಟಾಗಿ ಹಾಗೆ ಕೆಳಗೆ ಹೋಗ್ಬಿಡ್ತಾರೆ. ಸೊ ದಯವಿಟ್ಟು ನಾನು ನಿಮ್ಮೆಲ್ಲರಲ್ಲಿ ರಿಕ್ವೆಸ್ಟ್ ಮಾಡ್ತಾಯಿದ್ದೀನಿ, ಆಂಜನೇಯ ದೇವಸ್ಥಾನ ಹತ್ರ ಬಂದು ಆಂಜನೇಯನ ಆಶೀರ್ವಾದ ಪಡ್ಕೊಂಡು ಇಲ್ಲಿಗಂಟ ಬಂದು ವ್ಯೂನ ಎಂಜಾಯ್ ಮಾಡಿಕೊಂಡು ಇಲ್ಲಿಂದನೇ ವಾಪಸ್ಸು. ಅಲ್ಲೊಂದು ಪ್ಲೇಸ್ ಇದೆ, ಹಿಂಗೆ ಇಲ್ಲಿಂದ ಬರ್ತೀರಾ, ಇಲ್ಲಿ ವ್ಯೂ ಪಾಯಿಂಟ್ ನೋಡ್ತೀರಾ, ಅಲ್ಲಿಂದ ಕೆಳಗಡೆಯಿಂದ ಹೋಗಿ ಅಲ್ಲೊಂದು ವ್ಯೂ ಪಾಯಿಂಟ್ ಇದೆ, ಅಲ್ಲೋಗಿ ವ್ಯೂನ ಎಂಜಾಯ್ ಮಾಡಿ. ದಯವಿಟ್ಟು ಯಾರೂ ಕೂಡ ಇದನ್ನು ಹತ್ತೋ ಪ್ರಯತ್ನ ಮಾಡೋಕ್ಕೆ ಹೋಗ್ಬೇಡಿ. ಕಾಲು ಏನಾದರೂ ಸ್ಲಿಪ್ ಆಯಿತು, ಮಿಸ್ಟೇಕಾಗಿ ಕಾಲು ಏನಾದರೂ ಜರುಗ್ತು ಅಂದರೆ ಡೈರೆಕ್ಟ್ ಅಲ್ಲಿ ಹೇಳೋದು ಅರ್ಥ ಆಯಿತು ಅಂತ ಅಂದ್ಕೊತೀನಿ. ಸೊ ದಯವಿಟ್ಟು ನನ್ನ ಇದೊಂದು ಮಾತನ್ನ ದಯವಿಟ್ಟು ಯಾರೂ ಮರೆಯೋಕ್ಕೆ ಹೋಗಬೇಡಿ, ತಲೆಯಲ್ಲಿ ಇಟ್ಕೊಳ್ಳಿ, ಹಂಗೆ ಯಾರೂ ಮಾಡೋಕ್ಕೆ ಹೋಗಬೇಡಿ. ಬನ್ನಿ, ಅವೆಲ್ಲ ಹೇಳದ್ನಲ್ಲ, ಅಲ್ಲಿ ಇನ್ನೊಂದು ಪಾಯಿಂಟ್ ಇದೆ, ಅಲ್ಲಿ ಹೋಗಿ ಇವನ್ನ ಎಂಜಾಯ್ ಮಾಡಿ ಅಂತ ಅಲ್ಲಿಗೆ ಹೋಗೋಣ. ಆಂಜನೇಯನ ಆಶೀರ್ವಾದ ಪಡ್ಕೊಂಡಾಯಿತು, ಹಾಗೆ ಟ್ರೆಕ್ಕಿಂಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀವಿ. ಬಂದಿರೋ ದಾರಿಯಲ್ಲಿ ವಾಪಸ್ ಹೋಗಬೇಕು. ಇಲ್ಲಿಂದ ಒಂದು ಚಿಕ್ಕ ದಾರಿ ಇದೆ, ಆ ದಾರಿ ಹಿಡ್ಕೊಂಡು ಹೋಗಬೇಕಾಗಿರತ್ತೆ. ಆವಾಗಲೇ ತೋರಿಸಿದ್ನಲ್ಲ ನಿಮ್ಗಳಿಗೆ ಆಂಜನೇಯ ದೇವಸ್ಥಾನಕ್ಕೆ ದಾರಿ ಈ ಕಡೆ ಹೋಗೋಣ ಅಂತ. ನಾನು ಆವಾಗಲೇ ಆ ಕಡೆ ಹೋಗಿದ್ದೆ, ಆಂಜನೇಯನ ದೇವಸ್ಥಾನ ಇತ್ತು, ಆಂಜನೇಯನ ಆಶೀರ್ವಾದ ತಗೊಂಡು ಈಗ ವ್ಯೂನ ಎಂಜಾಯ್ ಮಾಡೋಕ್ಕೆ ಈ ಕಡೆ ಹೋಗ್ತಾ ಇದ್ದೀವಿ. ನಡ್ಕೊಂಡು ನಡ್ಕೊಂಡು ಬಂದ್ವಿ, ಇನ್ನೊಂದು ಚೂರು ಮುಂದೆ ಇದೆ, ನೋಡ್ತಾ ಇದ್ದೀರಲ್ಲ, ಅಲ್ಲಿಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಹೋಗೇ ಹೋಗ್ತೀನಿ, ಹೋಗೋವರೆಗೂ ವಾಪಸ್ ಹೋಗಲ್ಲ. ಅಲ್ಲಿ ಹೋಗ್ತಾರೆ ಇಬ್ಬರು, ಬನ್ನಿ ನಾವು ಈ ದಾರಿಯಿಂದ ಹೋಗೋಣ. ಸಖತ್ ಯಾವ ಸಖತ್ ಹುಷಾರಾಗಿ ಇಳಿಬೇಕಾಗತ್ತೆ, ಯಾಮಾರಂಗಿಲ್ಲ. ಯಾಮಾರಿದ್ರೆ ಕಾಲು ಸ್ಲಿಪ್ ಆಯಿತು ಅಂದರೆ ಉರುಳು ಸೇವೆ ಮಾಡಿಕೊಂಡು ಕೆಳಗಡೆ ಹೋಗ್ಬಿಡ್ತೀವಿ. ಸಖತ್ತಾಗೈತೆ. ಇಲ್ಲಿ ಒಂಥರ ಏನೋ ಸ್ಮೆಲ್ ಐತೆ, ಇಲ್ಲೊಂದು ಏನೋ ಇಲ್ಲಿ ಗಿಡ ಇದ್ದಂಗೆ ಐತೆ, ಗಿಡಕ್ಕೆ ಫ್ಲವರ್ ಇದ್ದಾವೆ, ಆ ಫ್ಲವರ್ ಸ್ಮೆಲ್ ಬರ್ತಾ ಇದೆ, ಅದ್ಭುತವಾಗೈತೆ.
ಮನುಷ್ಯ ಸ್ನಾನ ಮಾಡಿಲ್ಲ ಆದ್ರೂ ಚೆನ್ನಾಗಿ ಕಾಣ್ತಾವನೆ.
ಹುಷಾರಾಗಿ ನಡ್ಕೊಂಡು ಹೋಗ್ಬೇಕು. ಗಿಡದಲ್ಲಿ ಹಾವು ಚೇಳು ಏನಾದರೂ ಇದ್ವು ಅಂದರೆ ನೋಡ್ಕೊಂಡು ಹೋಗಿ, ಯಾಕಂದರೆ ಕಚ್ಚಿದ್ರೆ ಇಲ್ಲಿಂದ ಕೆಳಗೆ ತಗೊಂಡು ಹೋಗೋಷ್ಟರಲ್ಲೇ ಹೋಗ್ಬಿಟ್ಟಿರುತ್ತೆ. ಸೊ ಹುಷಾರು. ಎಲ್ಲ ಹೆಂಗೆಂಗೋ ಐತೆ ಗುರು ಇದೆಲ್ಲ. ಇಲ್ಲಿ ಎಲ್ಲ ಒಣಗೋಗಿರೋ ಗಿಡಗಳು. ಓಹ್, ಸಖತ್ತಾಗೈತೆಲ್ಲ, ಸಖತ್ತಾಗೈತೆ. ಇನ್ನೊಂದು ಚೂರು ಹೋದರೆ ನಾನು ಹೇಳಿ ತೋರಿಸಿದ್ನಲ್ಲ ಆವಾಗಲೇ ಆ ಪಾಯಿಂಟ್ ಹತ್ರ ಹೋಗ್ಬಿಡ್ತೀವಿ. ಗುರುಗಳೇ, ಈ ಬೆಟ್ಟದ ಸರಾಸರಿ ಹೈಟ್ ಎಷ್ಟು ಗೊತ್ತಾ? ಈ ಬೆಟ್ಟದ ಹೈಟು 2090 ಅಡಿ, ಅಂದರೆ 2090 ಫೀಟ್ ಹೈಟ್ ಇದೆ. ಈ ಬೆಟ್ಟ ಹತ್ತಿ ಇಳಿಬೇಕು ಅಂದರೆ ಕಮ್ಮಿ ಅಂದರೂ 2ರಿಂದ 3 ಅವರ್ ತಗೊಳತ್ತೆ. ನೀವೇನಾದರೂ ಇಲ್ಲೇ ಕ್ಯಾಂಪಿಂಗ್ ಮಾಡಿದ್ರೆ ಎಷ್ಟು ಅವರ್ ಕ್ಯಾಂಪಿಂಗ್ ಮಾಡ್ತೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಇನ್ನೊಂದು, ಇಲ್ಲಿಗೆ ಬಂದರೆ ಚಳಿಗಾಲ ಟೈಮಲ್ಲಿ ಬನ್ನಿ, ಯಾಕಂದರೆ ಬೇಸಿಗೆ ಕಾಲದಲ್ಲಿ ಈಗ ಬೇಸಿಗೆ ಶುರು ಆಗ್ತಾ ಇದೆ, ಬೇಸಿಗೆ ಕಾಲದಲ್ಲಿ ಬರೋಕ್ಕೆ ಹೋಗಬೇಡಿ. ಬಂದರೆ 9 o'clock ಒಳಗಡೆ ಹತ್ಬಿಟ್ಟು ವಾಪಸ್ ಹೋಗ್ಬಿಡಿ, ಯಾಕಂದರೆ ಬಿಸಿಲು ಮುಖ ಮುಖ ಹೊಡೆಯುತ್ತೆ. ಈ ಬಿಸಿಲಿಂದ ಆಲ್ರೆಡಿ ನೀವು ನನ್ನ ಮುಖ ನೋಡ್ತಾ ಇದ್ದೀರಾ. ಈಗ ಟೈಮ್ ಎಷ್ಟು ಗೊತ್ತಾ? 9:30 ಆಗಿದೆ. ನೀವು ನೋಡ್ತಾ ಇರ್ಬೋದು 9:30 ಟೈಮು. 9:30ಗೆ ಬಿಸಿಲು ವಿಪರೀತ ಐತೆ, ಹೆವಿ ಹೆವಿ ಬಿಸಿಲು ಐತೆ. ಈ ಬಿಸಿಲಿಂದ ಈ ಕಡೆಯಿಂದ ಕಾವೇರಿ ನೀರು, ಈ ಕಡೆಯಿಂದ ಅರ್ಕಾವತಿ ನೀರು ಹರಿದು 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 ತಮಿಳ್ನಾಡು ಬಾರ್ಡ್ರಿಗೆ ಹೋಗ್ತಾ ಇದೆ ಅಂತ ಅನ್ನಲ್ಲ. ಇಲ್ಲಿಗೆ ಬಂದರೆ ನೀವು ಚಳಿಗಾಲ ಟೈಮಲ್ಲಿ ಬನ್ನಿ, ಮಳೆಗಾಲ ಟೈಮಲ್ಲೂ ಬರೋಕ್ಕೆ ಹೋಗಬೇಡಿ, ಯಾಕಂದರೆ ಮಳೆ ಬರ್ತಾ ಇರುತ್ತೆ. ಎಲ್ಲ ಈ ಕಲ್ಲು ಬಂಡೆಗಳು ನೋಡ್ತಾ ಇದ್ರೆ ಎಲ್ಲ ಹಸಿಯಾಗಿರುತ್ತೆ, ಸ್ಲಿಪ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸ್ಲಿಪ್ ಆದರೆ ಗೊತ್ತು ನಿಮಗೆ ಏನಾಗುತ್ತೆ ಅಂತ. ಸೊ ಎಲ್ಲಕ್ಕಿಂತ ಬೆಸ್ಟ್ ಅಂದರೆ ಚಳಿಗಾಲ ಟೈಮು. ಚಳಿಗಾಲ ಟೈಮಲ್ಲಿ ಬಿಸಿಲು ಕಮ್ಮಿ ಇರುತ್ತೆ, ಗ್ರೀನರಿನೂ ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೆ. ಎಲ್ಲ ಒಣಗೋಗಿದೆ, ನೀವು ನನ್ನ ಹಿಂದೆ ನೋಡ್ತಾ ಇದ್ದೀರಾ. ಚಳಿಗಾಲದಲ್ಲಿ ಬಂದರೆ ಬೆಸ್ಟು. ಈ ಸೀಸನಲ್ಲಿ ನೀವೇನಾದರೂ ಬರ್ತೀರಾ ಅಂದರೆ 9 o'clock ಒಳಗಡೆ ಹತ್ಬಿಟ್ಟು ವಾಪಸ್ ಹೋಗ್ಬಿಡಿ, ಇಲ್ಲಾಂದರೆ ಬಿಸಿಲಿಗೆ ಸಿಕ್ಕಾಪಟ್ಟೆ ತಾಪ ಆಗುತ್ತೆ. ಹುಷಾರು, ರೆಸ್ಟ್ ಮಾಡಿ ಸಾಕು, ಬನ್ನಿ ಹೋಗೋಣ. ಈ ಬಿಸಿಲಿಂದ ಚೂರು ಹಿಂಸೆ ಅಲ್ಲ, ಇಲ್ಲಿಂದ ಹೋಗೋಕೆ ದಾರಿನಿಲ್ಲ ಗುರು. ಹೆಂಗೆ ಹೋದ್ರಿ ಇವ್ರುಗಳು, ಹೆಂಗ್ರ ಹೋದ್ರಿ ಇಲ್ಲೇ ನೋಡಿ, ಹೋಗೋಕೆ ದಾರಿನೇ ಇಲ್ಲ. ಹೆಂಗೆ ಹೋದ್ರು ಇಲ್ಲಿಂದ ಐತೆ ಚೂರೇ ಚೂರು ಯಾರೋ ದಾರಿ ಮಾಡಿಬಿಟ್ಟವ್ರೆ. ನಮ್ಮಂಥ ಯಾರೋ ಟ್ರಕ್ಕಿಂಗ್ ಬಂದವರೇ ಮಾಡಿರ್ತಾರೆ ಈ ದಾರಿನ. ನಾವು ಇದೇ ದಾರಿಯಿಂದ ಹೋಗೋಣ ಬನ್ನಿ. ಯಾವ ಕಡೆ ಈಗ? ಈ ಕಡೆ ಅಂತೂ ದಾರಿ ಇಲ್ಲ, ಈ ಕಡೆ ಹೋಗೋಣ. ಬೆಟ್ಟ ಬೆಟ್ಟ ಯಾವ ಬಂದ್ವಿ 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 ಬಂದೇ ಬಿಟ್ವಿ. ಇಲ್ಲಿ ಚೂರು ಹುಷಾರಾಗಿ ಹತ್ತಬೇಕು. ಮಳೆಗಾಲ ಟೈಮಲ್ಲಿ ಬರೋದು ಬೇಡ ಅಂದಿದ್ದಕ್ಕೆ ಬಂದಿದ್ದು ಇದಕ್ಕೆ ನೋಡಿ. ನಾರ್ಮಲ್ ಟೈಮಲ್ಲೇ ಕಾಲು ಜಾರ್ತಾ ಇದ್ದಾವೆ, ಇನ್ನು ಮಳೆಗಾಲ ಟೈಮಲ್ಲಂತೂ ಹೆವಿ ಕಾಲು ಜಾರ್ತವೆ. ಬಂದೆ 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 ಬಂದೆ. ನಡಿಯ ಮಗ, ಇನ್ನೊಂದು ಐತಲ್ಲಿ ದೊಡ್ಡ ಬಂಡೆ.
ಅದೇ ಅಂತ ಇರೋದು, ನಿನ್ಗೋಸ್ಕರ ನಾನು ಸ್ಪಾಟ್ ಮಾಡಿರೋದು ನಡಿ.
ಹುಷಾರು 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 ಹುಷಾರು. ಯಪ್ಪ, ಹುಷಾರ ಹುಷಾರಾಗಿ ಇಳಿಬೇಕು ಗುರು. ನೀವು ಭಯಂಕರವಾಗೈತೆ. ಕಾಲು ಜಾರಿ ಏನಾದರೂ ಬಿದ್ವಿ ಅಂದರೆ ಏ ಗುರು ಎಲ್ಲೋ ಕರ್ಕೊಂಡು ಹೋಗ್ತಾನಲ್ಲಪ್ಪ.
ಲೇ
ಕಾಲು ಇಡಕ್ಕೂ ಜಾಗ ಇಲ್ಲ ಗುರು ಇಲ್ಲಿ. ದೇವ್ರೇ
ಗುರು, ನಾನೇನಾದ್ರು ಸತ್ತೋದ್ರೆ ನಾನು ಸತ್ತಿಗೆ ಇನ್ಶೂರೆನ್ಸ್ ಮಾಡಿಸಿಲ್ಲಪ್ಪ.
ಗುರು, ಬಂದ್ವಿ ಬಂದ್ವಿ ಬಂದೆ ಬಿಟ್ವಿ. ಇನ್ನೊಂದು ಚೂರಿದೆ, ಇದೊಂದು ಬಂಡೆ ಹತ್ತಿದ್ರೆ ಟಾಪಲ್ಲಿ ಇರ್ತೀವಿ, ಹೋಗ್ಬಿಡ್ತೀವಿ.
ಹತ್ತದ ಹತ್ಬಿಡ್ತೀವಿ, ಇಳಿಯೋದು ಹೆಂಗೆ?
ಏ ಬಿದ್ಬಿಡೋಣ ಡೈರೆಕ್ಟ್ ಕೆಳಗಡೆ. ಇಲ್ಲಿಂದ ಹತ್ಬೇಕಾದ್ರೆ ಚೂರು ಹುಷಾರಾಗಿ ಹತ್ಬೇಕು.
ಎಲ್ಲ ಅದ್ ಬೇಡಪ್ಪ, ಇದೇ ಫೈನಲ್ ಸ್ಟಾಪ್.
ಇಲ್ಲ ನಾನು ಹತ್ತುತ್ತೀನಿ ಮೇಲೆ.
ನಾನು ಹತ್ತುತ್ತೀನಿ, ಇಲ್ಲ ಬ್ಯಾಗ್ ಕೊಡ್ತೀನಿ.
ವೇಸ್ಟ್ ನನ್ನ ಮಗ. ಮೊಬೈಲ್ ಜೇಬಲ್ಲಿ ಇಟ್ಕೋ. ಯಪ್ಪ ಗುರು, ಹುಷಾರಾಗಿ ಹತ್ಬೇಕು.
ಈ ಕಡೆಯಿಂದ ಹತ್ತಿ, ಈ ಕಡೆ, ಈ ಕಡೆ ಲೆಫ್ಟು.
ಯಾವ ಕಡೆ? ಲೆಫ್ಟಿಂದ. ಹಾಂ, ಈ ಕಡೆ ಕಾಲಿಡೋಕ್ಕೆ ಸ್ಪೇಸ್ ಐತೆ ಗುರು. ಕಾಲಿಡೋಕ್ಕೆ ಚೆನ್ನಾಗೈತೆ ಇಲ್ಲಿ ಜಾಗ, ಸಕ್ಕತ್ತಾಗೈತೆ ಕಾಲಿಡಕ್ಕೆ ಮಾತ್ರ. ಓ ಬಂದೆ ಗುರು, ಬಂದೆ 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 ಬಂದೆ. ಬಂದೆ ಬಿಟ್ಟೆ.
ಸೊ ಗುರುಗಳೇ, ಹತ್ತಿ ಆಯಿತು. 1.5 ಅವರಿಂದ ಇಲ್ಲೇ ಇದ್ದೀವಿ. ಸೂರ್ಯ ತಲೆ ಮೇಲೆ ಬಂದ. ಆವಾಗಲೇ ಟೈಮು 11 ಗಂಟೆ 15 ನಿಮಿಷ ಆಯಿತು. ಎಲ್ಲ ಹುಡುಗರು ಹೋಗೋಣ ಹೋಗೋಣ ಅಂತ ಇದ್ರು, ಬಿಸಿಲು ಜಾಸ್ತಿ ಆಯಿತು, ಹೋಗೋಣ ಅಂತ ಇವಾಗ ಹೊರಡ್ತಾ ಇದ್ದೀನಿ. ಸೊ ವೀಡಿಯೋನ ಎಲ್ಲರೂ ಎಂಜಾಯ್ ಮಾಡಿದ್ರಿ ಅಂತ ಅನ್ಕೋತೀನಿ.
ಈ ಬಿಸಿಲಿಂದ ಬಚಾವಾಗಕ್ಕೆ ಇಬ್ಬರು ಓಡ್ತಾವ್ರೆ, ನಾನು ಕೂಡ ಹಿಂದೆ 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 ಹೋಗ್ತಾ ಇದ್ದೀನಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ತುಂಬ ಧನ್ಯವಾದಗಳು. ಇದೇ ಥರ ಯಾವುದಾದ್ರೂ ಅಡ್ವೆಂಚರ್ ವಿಡಿಯೋ ಜೊತೆಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಮೆಲ್ಲರ ಜೊತೆಗೆ ಸಿಗ್ತೀನಿ. ಬಾಯ್ ಬಾಯ್, ಟೇಕ್ ಕೇರ್, ಧನ್ಯವಾದಗಳು.